ವಿಶ್ವಕರ್ಮ ಜಯಂತ್ಯೋತ್ಸವ ಮೆರವಣಿಗೆ ಅದ್ದೂರಿಯಾಗಿ ಆಚರಣೆ. ಬಳ್ಳಾರಿ ನಗರದ ಕಾಳಮ್ಮ ಬೀದಿಯಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವದ ಅಂಗವಾಗಿ ಶ್ರೀ ಕಾಳಿಕಾ ಕಮಟೇಶ್ವರ ದೇವಸ್ಥಾನದಲ್ಲಿ ಶ್ರೀ ವಿಶ್ವಕರ್ಮದ ಮೂರ್ತಿಯನ್ನು ರಥದ ಒಳಗೆ ಕೂರಿಸಿ ರಥದ ಮೂಲಕ ಕಾಳಮ್ಮ ಬೀದಿಯಲ್ಲಿರುವ ಶ್ರೀ ಕಾಳಿಕಾ ಕಮಟೇಶ್ವರ ದೇವಸ್ಥಾನದಿಂದ ಜೋಳದ ರಾಶಿ ದೊಡ್ಡನಗೌಡ ರಂಗಮಂದಿರದವರೆಗೆ ಡೊಳ್ಳು ಮತ್ತು ಕೋಲಾಟದ ಮೂಲಕ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಜಯಂತ್ಯೋತ್ಸವದ ಮೆರವಣಿಗೆಯನ್ನು ಬಳ್ಳಾರಿ ಲೋಕಸಭಾ ಸದಸ್ಯರಾದ ಇ ತುಕಾರಾಂ ಚಾಲನೆ ನೀಡಿದರು. ನಂತರ ಕರ್ನಾಟಕ ಸರ್ಕಾರದ ವತಿಯಿಂದ ಅದ್ದೂರಿಯಾಗಿ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಜೋಳದ ರಾಶಿ ದೊಡ್ಡನಗೌಡ ಹಮ್ಮಿಕೊಳ್ಳಲಾಯಿತು. ಇದೇ ವೇಳೆ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ಮಾಧ್ಯಮದ ಮೂಲಕ ಶುಭಾಶಯಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿಗಳಾದ ಮಹಮ್ಮದ್ ಜುಬೇರ್, ತಹಶೀಲ್ದಾರರಾದ ಗುರುರಾಜ್, ಕರ್ನಾಟಕ ಹಿಂದುಳಿದ ವರ್ಗಗಳ ನಾಮ ನಿರ್ದೇಶಕರಾದ ಚಂದ್ರಶೇಖರ್ ಆಚಾರ್, ವಿಶ್ವಕರ್ಮ ವಿಕಾಸ ವೇದಿಕೆಯ ಅಧ್ಯಕ್ಷರಾದ ಚಂದ್ರಕಾಂತ್ ಸೋನಾರ್, ವಿಶ್ವಕರ್ಮ ಗಾಯತ್ರಿ ಮಹಿಳಾ ಸಂಘದ ಅಧ್ಯಕ್ಷರಾದ ತ್ರಿವೇಣಿ ಪತ್ತಾರ್ ಮತ್ತು ವಿಶ್ವ ಬ್ರಾಹ್ಮಣ ವೈದಿಕ ಪ್ರತಿಷ್ಠಾನ ಟ್ರಸ್ಟ್ ಅಧ್ಯಕ್ಷರಾದ ಕೆ ರವೀಂದ್ರ, ವಕೀಲರಾದ ಪ್ರಕಾಶ್ ಪತ್ತಾರ್, ಸಮಾಜದ ಮುಖಂಡರಾದ ಕಪ್ಪಗಲ್ ಚಂದ್ರಶೇಖರ್ ಆಚಾರ್, ವೀರಭದ್ರ ಆಚಾರ್, ವೆಂಕಟೇಶ್ ಬಡಿಗಾರ್ ಹಾಗೂ ಯಲ್ಲನಗೌಡ ಪುಷ್ಪ ಚಂದ್ರಶೇಖರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಬಾರಯ್ಯ ಬಾರೋ ಶ್ರೀ ಗುರುವೇ. ಶುಕ್ರಂ ವರದರಂ ವಿಷ್ಣುಂ ಶಶಿವದನಂ ಚತುರ್ಭುಜಂ ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಶಂಭೋಫಲಹಾರಭಕ್ಷಿತಂ ಉಮಾಶಂಕರಿ ನಿಜವಾರಿ ಗೋಚರೇ ನಿತ್ಯಾನಂದ ಕರಿ ಕಾಶೀಪುರದೇಶ್ವರಿ ಹಾಗೂ ಬಳ್ಳಾರಿ ಎಂಬ ಗ್ರಾಮದವರಿಗೆ ವಿಶ್ವಕರ್ಮ ಜನಾಂಗದವರು ಸಮಾಜ ಭಕ್ತರೆಲ್ಲ ಕೂಡಿಕೊಂಡು ಗಾಯತ್ರಿ ಮೆರವಣಿಗೆಯನ್ನು.
ನನ್ನ ಹೆಸರು ತ್ರಿವೇಣಿ ಪತ್ತಾರ್, ಶ್ರೀ ಗಾಯತ್ರಿ ವಿಶ್ವಕರ್ಮ ಮಹಿಳಾ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಮೊದಲಿಗೆ ನಾನು ಸಮಸ್ತ ನಮ್ಮ ಎಲ್ಲ ಜನತೆಗೂ ಆ, ವಿಶ್ವಕರ್ಮ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವೆಲ್ಲ ಸಮಾಜ ಬಾಂಧವರು ಅತ್ಯಂತ ಉತ್ಸುಕತೆಯಿಂದ ಈ ಒಂದು ವಿಶ್ವಕರ್ಮ ಜಯಂತ್ಯೋತ್ಸವದಲ್ಲಿ ಭಾಗವಹಿಸಿದ್ವಿ. ಹಾಗೆ ನಮ್ಮ ಗಾಯತ್ರಿ ವಿಶ್ವಕರ್ಮ ಮಹಿಳಾ ಸಂಘದ ಸದಸ್ಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ಪಂಚ ಕುಲ ಕಸುಬುಗಳನ್ನು ಹೊಂದಿದಂತಹ ನಮ್ಮ ವಿಶ್ವಕರ್ಮ ಸಮಾಜ ಇವತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೆ ರಾಜಕೀಯವಾಗಿಯೂ ಕೂಡ ಬೆಳೆಯುವ ನಿಟ್ಟಿನಲ್ಲಿ ಮುಂದೆ ಸಾಗ್ತಾ ಇದೆ.
ವಿಕಾಸ ವೇದಿಕೆ ಅಧ್ಯಕ್ಷರು. ಈಗ ಕರ್ನಾಟಕ ಸರ್ಕಾರದ ಆ, ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ನಮ್ಮ ಸಮಾಜಕ್ಕೆ ಈ ವಿಶ್ವಕರ್ಮ ಆ, ಜಯಂತ್ಯೋತ್ಸವವನ್ನು ಆಚರಿಸಲಿಕ್ಕೆ ನಮ್ಮ ಕಳೆದ ಹದಿನಾರು ವರ್ಷಗಳ ಒಂದು ಪರಿಶ್ರಮದಿಂದ ಈ ಕಾರ್ಯಕ್ರಮಕ್ಕೆ ನಮಗೆ ಸರ್ಕಾರದಿಂದ ಕೊಟ್ಟಂಥ ಮನ್ನಣೆಯಿಂದ ಕೊಟ್ಟಂಥ ಶ್ರೀ ಸಿದ್ದರಾಮಯ್ಯನವರಿಗೆ ನಮ್ಮ ಸಮಾಜ ಚಿರಋಣಿಯಾಗಿರ್ತೈತೆ ಈ ಸಂದರ್ಭದಲ್ಲಿ ಹೇಳುತ್ತಾ, ಇದು ನಮ್ಮ ಸಮಾಜದ ಸಂಘಟನೆಗೆ ಒಂದು ಚಾಲನೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲ ವಿಶ್ವಕರ್ಮ ಸಮಾಜ ಬಾಂಧವರಿಗೆ ನಮ್ಮ ಶುಭಾಶಯಗಳನ್ನು ಕೊಡು ಕೋರುತ್ತೇವೆ.
ದೇಶದ ಜನತೆಗೆ ವಿಶ್ವಕರ್ಮ ಮಹೋತ್ಸವದ ಆ, ಈ ಒಂದು ಶುಭ ಸಂದರ್ಭದ ಶುಭಾಶಯಗಳನ್ನು ಕೋರ್ತಾ, ಆ, ಈಗಾಗಲೇ ಆ, ವಿಶ್ವಕರ್ಮ ಮಹೋತ್ಸವದ ಆ, ಅಂಗವಾಗಿ ಆ, ಒಂದು ಬಳ್ಳಾರಿಯ ಖ್ಯಾತ ಮ್, ಕಾಳಮ್ಮ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವುದರ ಮೂಲಕ ಈ ಒಂದು ಕಾ- ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಿದ್ದೇವೆ.
ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಆ, ಆ, ಕಲ್ಯಾಣೋತ್ಸವ, ಆಮೇಲೆ ರಥೋತ್ಸವ, ಆಮೇಲೆ ಇದು ಆ, ಚಂಡಿ ಹೋಮ, ದಸರಾ ಟೈಮ್ನಲ್ಲಿ ಇನ್ನು ಹಲವಾರು ಆ, ಕಾರ್ಯಕ್ರಮಗಳು ನಡೀತಾ ಇರ್ತದೆ.